ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ವಸತಿ ಶಾಲೆ ಮತ್ತು ವಿದ್ಯಾರ್ಥಿ ನಿಲಯಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ವಿಶೇಷ ಪುನಶ್ಚೇತನ ಕಾರ್ಯಾಗಾರ ಕೋಲಾರದಲ್ಲಿ ನಿನ್ನೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿ ಶಾಂತಕುಮಾರ್, ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಸುನೀಲ್ ಎಸ್ ಹೊಸಮನಿ, ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಜಗದೀಶ್, ಹಿಂದುಳಿದ ವರ್ಗಗಳ ಇಲಾಖೆ ಉಪನಿರ್ದೇಶಕ ಸೋಮಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
BCM ಅಂತಂದ್ರೆ ಹೌದು ಹಾಸ್ಟೆಲ್ಸ್, ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂದ್ರೆ ಹೌದು ಹಾಸ್ಟೆಲ್ಸ್. ನಾವು ಇನ್ನೂ 10ಕ್ಕೂ.
ಅಷ್ಟು ಉತ್ತಮವಾದಂಥ ಶಾಲಾ ಕಾಲೇಜುಗಳನ್ನ ಅಲ್ಲೋದ್ರೆ ಪ್ರತಿ
ಆದರೆ ಕೆಲವೊಂದು ಟೈಮ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ,
ಸೊ ಇಂಥ ಒಂದು ಇಲಾಖೆಗಳು ಹೆಚ್ಚು ತಮ್ಮ ಬಜೆಟ್ ಅನ್ನ ಇಂಥ ಎಜುಕೇಶನ್ಗೆ ಒತ್ತನ್ನ ನೀಡ್ತಾ ಇದ್ದಾರೆ.
ಬಳಿಕ ಕಾರ್ಯಕ್ರಮದಲ್ಲಿ ಅಕ್ರಂ ಪಾಷಾ, ವಸತಿ ಮತ್ತು ವಿದ್ಯಾರ್ಥಿ ನಿಲಯಗಳಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸಬೇಕು ಹಾಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಸಮಾಜಕ್ಕೆ ಒಳ್ಳೆಯ ಪ್ರಜೆಯನ್ನು ಕೊಡುಗೆಯಾಗಿ ನೀಡಬೇಕು ಎಂದು ಹೇಳಿದರು.
ಸೊ ನಾನು ಮೈನಾರಿಟಿಯಲ್ಲಿದ್ದಾಗ 31 ಸ್ಕೀಮ್ಗಳನ್ನ ಮಾಡಿದ್ದೆ. ಅದರಲ್ಲಿ 25 ಸ್ಕೀಮ್ಗಳು ಎಜುಕೇಶನ್ ಓರಿಯೆಂಟೆಡ್ ಸ್ಕೀಮ್ಗಳು. ಅಂದ್ರೆ pre matric scholarship, post matric scholarship, fee reimbursement ಅನ್ನುವಂಥ ಸ್ಕಾಲರ್ಶಿಪ್ಗಳು, ಫಾರಿನ್ ಹೋಗೋರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ, B.Ed ಓದೋರಿಗೆ ಇನ್ಸೆಂಟಿವ್ ಕೊಡ್ತಾ ಇದ್ವಿ, ನಮ್ಮ ಈ ಒಂದು IIT IIM ಓದಿದ್ರೆ ಇನ್ಸೆಂಟಿವ್ ಕೊಡ್ತಾ ಇದ್ವಿ. ಸೊ ಹೀಗೆ ಎಜುಕೇಶನ್ ಓರಿಯೆಂಟೆಡ್ ಪ್ರೋಗ್ರಾಮ್ ಅನ್ನ ಕೊಡ್ತಾ ಇದ್ವಿ.
ತಮ್ಮ ವ್ಯಾಪ್ತಿಯಲ್ಲಿ ತಾವೆಲ್ಲ ಮಾಡಬೇಕಾಗುತ್ತೆ.
ಸುನೀಲ್ ಎಸ್ ಹೊಸಮನಿ, ಕೇವಲ ವಿದ್ಯಾರ್ಥಿಗಳಿಗಲ್ಲದೆ ಶಿಕ್ಷಕರು, ಪೋಷಕರು, ಅಧಿಕಾರಿಗಳು ಸೇರಿದಂತೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವು ಅಗತ್ಯ ಎಂದರು.
ಸೊ ಅದನ್ನ ನಾವು ಅದರ ಒಂದು ಜಾಗೃತಿ ವಹಿಸುವ ಸಲುವಾಗಿ ನಿಮ್ಮ ದೃಷ್ಟಿ, ನಿಮ್ಮ ಹಿತದೃಷ್ಟಿಯಿಂದ ಸಹಿತ ಈ ಒಂದು ಕಾರ್ಯಾಗಾರ ಬಹಳ ಅವಶ್ಯಕ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಅದರಲ್ಲಿ ಜೊತೆಗೆ ನಾನು ಹೇಳ್ತಾ ಇರ್ತೇನೆ ಯಾವಾಗಲೂ, ಮಕ್ಕಳಿಗಷ್ಟೇ ಕಾನೂನು ಬಗ್ಗೆ ಅರಿವು ಮೂಡಿಸುವುದಲ್ಲ, ನೀವು ಸಹಿತ ಕಾನೂನು ವಿಷಯಗಳನ್ನ ತಿಳ್ಕೊಳ್ಳೋದು ಬಹಳಷ್ಟು ಅವಶ್ಯ. ಯಾಕಂದ್ರೆ ಇತ್ತೀಚಿನ ಕೆಲವೊಂದು ಘಟನೆಗಳನ್ನು ನೋಡಿಬಿಟ್ರೆ ನಮಗೆ ಅನಿಸ್ತಾ ಇರುತ್ತೆ ಅಲ್ವಾ, ಸೊ ಕಾನೂನು ಗೊತ್ತಿಲ್ಲ ಅಂದ್ರೆ ಏನೇನು ಆಗುತ್ತೆ ಅನಾಹುತಗಳು ಅಂತೇಳಿ. ಟೀಚರ್ಸ್ ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ವಸತಿ ಪಾಲಕರು ಇರ್ಬೋದು, ಹಾಸ್ಟೆಲ್ ವಾರ್ಡನ್ಸ್ ಇರ್ಬೋದು, ಅವ್ರ ಮೇಲೆ ಸಹಿತ ಪ್ರಕರಣಗಳನ್ನ ದಾಖಲಿಸುವಂತ ಒಂದು ಘಟನೆಗಳನ್ನ ನಾವು ನೋಡ್ತಾ ಇದ್ದೇವೆ.
ನೀವೇನ್ ಮಾಡ್ತೀರಾ, ಅವರ ಶೈಕ್ಷಣಿಕ ಪ್ರಗತಿ ನೋಡ್ತೀರಾ, ಅವರ ಹಾಜರಾತಿ ನೋಡ್ತೀರಾ, that is correct.
ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿ Shanthakumar, ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕರು ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದುವುದು ಅಗತ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅದು ನಿಮ್ಮ ಡಿಪಾರ್ಟ್ಮೆಂಟ್ ಹೇಳೋದು, ಅದು ನೀವು ಮಾಡಲೇಬೇಕು. ಜೊತೆಗೆ ಅವರ ವೈಯಕ್ತಿಕ ಯೋಗಕ್ಷೇಮ, ಅವರ ವೈಯಕ್ತಿಕ ಸುರಕ್ಷತೆ, ಅವ್ರಿಗೆ ಯಾವುದೇ ತರನಾದ ಅಲ್ಲಿ ಕಿರುಕುಳ ಆಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದೇ ಇರ್ತದೆ. ಸೊ ಹಾಗಾಗಿ ಈ ಎಲ್ಲದ್ರ ಬಗ್ಗೆ ನೀವು ಪದೇ ಪದೇ ವಿದ್ಯಾರ್ಥಿಗಳ ಜೊತೆಗೆ ಆಸ್ ಕೌನ್ಸಿಲರ್ಸ್ ಮಾತಾಡಬೇಕು. ನೀವು ಆಸ್ ವಾರ್ಡನ್, ಆಸ್ ಟೀಚರ್ ಆಗಿ ನೀನು ಪಾಠ ಮಾಡಿದ್ಯಾ, ನೀನು ಅದು ಮಾಡಿದ್ಯಾ ಅಂತೇಳಿ ನೀವು ಬರೀ ಅವರ ಶಿಕ್ಷಣದಲ್ಲೇ ಹೋಗ್ತಾ ಇದ್ರೆ they will not open the ಅವರ ಇನ್ನೊಂದು ಅವರ ಅಭಿಪ್ರಾಯಗಳನ್ನು ಅವ್ರು ಹೇಳಕ್ಕೆ ಇಷ್ಟಪಡಲ್ಲ.